ಓಂ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಒಂದು ವಿಭಿನ್ನವಾಗಿರುವಂಥ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆಯ ಒಳ್ಳೆಯ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೇನೆ. ನಾವು ಇವತ್ತು ಅಶ್ವಿನಿ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಣ. ಅಶ್ವಿನಿ ನಕ್ಷತ್ರವು 27 ನಕ್ಷತ್ರಗಳಲ್ಲಿ ಮೊದಲನೆಯದು. ಇದನ್ನು ನಾವು ಆರಂಭದ nakshatra ಅಂತಲೂ ಕರೆಯಬಹುದು. ಈ ನಕ್ಷತ್ರವು ಮೇಷರಾಶಿಯ ಮೊದಲನೆಯ nakshatra ಕೂಡ ಆಗಿರುತ್ತೆ. ಈ ನಕ್ಷತ್ರದ ಶಕ್ತಿದಾಯಕ ಗ್ರಹವೆಂದರೆ ಕೇತು ಆಗಿರ್ತಾರೆ. ಕೇತು ಒಂದು ಆಧ್ಯಾತ್ಮದ ಗುರುತಿನ ಗ್ರಹ ಆಗಿರುತ್ತೆ. ಇದು ಕರ್ಮ, ಹಿಂದಿನ ಜನ್ಮ, ಆಂತರಿಕ ಪ್ರವೃತ್ತಿ ಇವುಗಳ ಸಂಕೇತ ತೋರಿಸುತ್ತೆ. ಅಶ್ವಿನಿ ನಕ್ಷತ್ರದ ವ್ಯಕ್ತಿಗಳು ಈ ಕೇತುವಿನ ಪ್ರಭಾವದಿಂದ ಉತ್ಸಾಹದಿಂದ ತುಂಬಿರುತ್ತಾರೆ. ಹೊಸದನ್ನು ಪ್ರಾರಂಭಿಸುವ ಧೈರ್ಯ, ದುಡಿಯುವ ಶಕ್ತಿ ಮತ್ತು ಏನಾದರೂ ತಕ್ಷಣ ತೀರ್ಮಾನ ಮಾಡಬಲ್ಲ ಗುಣ ಇವರಲ್ಲಿರುತ್ತದೆ. ಪೌರಾಣಿಕವಾಗಿ ನೋಡಿದರೆ ಅಶ್ವಿನಿ ನಕ್ಷತ್ರದ ದೇವತೆಗಳು ಅಶ್ವಿನಿ ಕುಮಾರರು. ಇವರು ದೇವತೆಗಳ ವೈದ್ಯರು ಅಂತ ಕೂಗುತ್ತಾರೆ. ಅವರ ಶಕ್ತಿ ಎಂದರೆ ಚಿಕಿತ್ಸೆ, ಸಜೀವತೆ ಮತ್ತು ಪುನರ್ಜೀವನ. ಈ ದೇವತೆಗಳು ಕೇವಲ ದೇಹದ ಕಾಯಿಲೆಗೆ ಮಾತ್ರವಲ್ಲ, ಮನಸ್ಸಿನ ನೋವಿಗೂ ಚಿಕಿತ್ಸೆ ನೀಡಬಲ್ಲ ಶಕ್ತಿಯವರಾಗಿರ್ತಾರೆ. ಇವರಿಂದ ಪ್ರಭಾವಿತವಾಗಿರುವ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಸಹ ಸಹಜವಾಗಿ ಇತರರಿಗೆ ಸಹಾಯ ಮಾಡೋ ಮನಸ್ಸು, ಶಕ್ತಿಶಾಲಿ ಇಚ್ಛಾಶಕ್ತಿ ಮತ್ತು ಸಜೀವ ಚೈತನ್ಯದಿಂದ ಕೂಡಿರುವವರಾಗಿರ್ತಾರೆ. ಅಶ್ವಿನಿ ನಕ್ಷತ್ರದವರು ಸಾಮಾನ್ಯವಾಗಿ ಆತ್ಮವಿಶ್ವಾಸದಿಂದ ತುಂಬಿರುತ್ತಾರೆ. ಇವರು ಹೊಸದನ್ನು ಪ್ರಾರಂಭಿಸುವುದು ಇಷ್ಟಪಡುವವರಾಗಿರ್ತಾರೆ. ಯಾವ ಕೆಲಸವನ್ನಾದರೂ ಬೇಗನೆ ಹಿಡಿದುಕೊಳ್ಳುವ ಶಕ್ತಿ ಇವರಲ್ಲಿದೆ. ಆದರೆ ಕೆಲವೊಮ್ಮೆ ಇವರ ಈ ವೇಗವೇ ಅವರ ತೊಂದರೆಯಾಗಬಹುದು. ಯಾಕೆಂದರೆ ಅತಿ ವೇಗದಲ್ಲಿ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು ಅಷ್ಟು ಸೂಕ್ತವಲ್ಲ. ಆದರೆ ಇವರ ಒಳಗಿನ ಶುದ್ಧತೆ ಮತ್ತು ನೈತಿಕತೆ ಮತ್ತು ನಿಷ್ಠೆ ಇವುಗಳು ಅವರಿಗೆ ಸಮರ್ಥ ನಾಯಕವನ್ನು ತರುತ್ತದೆ. ಇನ್ನು ವೃತ್ತಿ ವಿಚಾರಕ್ಕೆ ಅಂತ ಬಂದರೆ ಅಶ್ವಿನಿ ನಕ್ಷತ್ರದವರು ವೈದ್ಯಕೀಯ ಕ್ಷೇತ್ರ, ಆರೋಗ್ಯ ಸೇವೆ, ತುರ್ತು ಸೇವೆಗಳು, ಆಟೋ ಮೆಕ್ಯಾನಿಕ್ಸ್, ಆಟೋಮೊಬೈಲ್ ಹಾಗೂ ಆರಂಭಿಕ ವ್ಯವಹಾರಗಳತ್ತ ಹೆಚ್ಚು ಆಕರ್ಷಕವಾಗಿರುತ್ತಾರೆ. ಇವರಲ್ಲಿ ಆತ್ಮವಿಶ್ವಾಸದಿಂದ ಕೂಡಿದ ಉದ್ಯಮಶೀಲತೆ ಇರುತ್ತದೆ. ಕೆಲವರು ಉತ್ತಮ ಕ್ರೀಡಾಪಟುಗಳಾಗಬಹುದು ಅಥವಾ ಯೋಗ ಶಿಕ್ಷಕರಾಗಬಹುದು. ಧೈರ್ಯ ಮತ್ತು ಸ್ಪಷ್ಟ ಚಿಂತನೆ ಇವರ ಶಕ್ತಿಯ ಮೂಲವಾಗಿರುತ್ತೆ. ಮನಸ್ಸಿನ ವಿಷಯದಲ್ಲಿ ಅಶ್ವಿನಿ ನಕ್ಷತ್ರದವರು ಸ್ವತಂತ್ರವನ್ನು ಹೆಚ್ಚು ಇಷ್ಟಪಡುವವರಾಗಿರ್ತಾರೆ. ಇವರಿಗೆ ಯಾರ ಮೇಲೂ ಅವಲಂಬನೆಯಿಂದ ಇರೋದು ಇಷ್ಟವಿರೋದಿಲ್ಲ. ಇದರಿಂದ ಕೆಲವೊಮ್ಮೆ ಸಂಬಂಧಗಳಲ್ಲಿ ಅಂತರ ಉಂಟಾಗಬಹುದು. ಆದರೆ ಇವರ ನಿಷ್ಠೆ ಮತ್ತು ಪ್ರಾಮಾಣಿಕತೆ ಯಾವ ಅಳತೆಯೂ ಇರುವುದಿಲ್ಲ. ಪ್ರೀತಿ ಹಾಗೂ ಸ್ನೇಹದಲ್ಲಿ ಅವರು ಒಮ್ಮೆ ನಂಬಿದರೆ ಜೀವನ ಪೂರ್ತಿ ನಂಬುತ್ತಾರೆ. ಇನ್ನು ಆರೋಗ್ಯದ ಹಂಗಿನಲ್ಲೂ ಅಶ್ವಿನಿ ನಕ್ಷತ್ರದವರು ಹೆಚ್ಚು ಶಕ್ತಿಶಾಲಿಗಳಾಗಿರ್ತಾರೆ. ಆದರೆ ಅವರ ಅತಿ ಚುರುಕುತನ ಅವರ ಮೇಲೆ ಒತ್ತಡ ತರಬಹುದು.
ಆದುದರಿಂದಲೇ ನಿಯಮಿತ ವಿಶ್ರಾಂತಿ, ಧ್ಯಾನ ಮತ್ತು ಯೋಗ ashwini ಜನರಿಗೆ ಬಹು ಪಾಲು ಉಪಯುಕ್ತವಾಗಿರುತ್ತೆ. ಧಾರ್ಮಿಕವಾಗಿ ನೋಡಿದರೆ ashwini ನಕ್ಷತ್ರದವರು ದಾನ ಧರ್ಮ ಮಾಡುವವರಾಗಿರ್ತಾರೆ. ನೈತಿಕತೆಯ ಮೇಲೆ ನಂಬಿಕೆ ಇಡುವವರಾಗಿರ್ತಾರೆ. ಪುರಾಣಗಳಲ್ಲಿ ಇವರನ್ನು ದೇವತೆಗಳ ಪ್ರಥಮ ಸಂಜೀವಿನಿ ಶಕ್ತಿಯಂತೆ ವರ್ಣಿಸಲಾಗಿದೆ. ಇಂತಹ ಶಕ್ತಿಯ ಪ್ರಭಾವದಿಂದ ಇವರ ಬದುಕು ಕೂಡ ಆಗಾಗಲೇ ಪುನರ್ಜೀವನ ಪಡೆಯುತ್ತಿರುತ್ತದೆ, ಬದಲಾಗ್ತಿರುತ್ತದೆ, ಹೊಸ ಹೊಸ ಆಯಾಮಗಳತ್ತ ಸಾಗುತ್ತಿರುತ್ತದೆ. ಇಡೀ ಜೀವನದಲ್ಲಿ ashwini ನಕ್ಷತ್ರದವರಿಗೆ ಸವಾಲುಗಳು ಬರಬಹುದು, ಆದರೆ ಅವರು ಹೆದರುವುದಿಲ್ಲ. ಪ್ರತಿಯೊಂದು ಸೋಲನ್ನು ಜಯದಲ್ಲಿ ಪರಿವರ್ತಿಸುವ ಶಕ್ತಿ ಇವರಿಗಿದೆ. ಈ ನಕ್ಷತ್ರದವರು ತಮ್ಮ ಹೃದಯದ ಶುದ್ಧತೆ, ತ್ವರಿತ ಕ್ರಿಯಾಶೀಲತೆ ಮತ್ತು ಧೈರ್ಯದೊಂದಿಗೆ ಹೊಸ ದಾರಿ ಕಟ್ಟುವವರಾಗಿರ್ತಾರೆ. ashwini ನಕ್ಷತ್ರವು ಕೇವಲ ಮೊದಲ ನಕ್ಷತ್ರವಲ್ಲ, ಇದು ಹೊಸ ಜಗತ್ತಿನ ದ್ವಾರ ಆಗಿರುತ್ತೆ. ನೀವು ಈ ನಕ್ಷತ್ರದಲ್ಲಿ ಜನಿಸಿದ್ದರೆ ನಿಮ್ಮೊಳಗೆ ಇರುವ ಶಕ್ತಿ, ಜ್ಞಾನ ಮತ್ತು ಪ್ರೇರಣೆಯನ್ನು ಅನ್ವೇಷಿಸಿ. ನಿಮ್ಮ ಜೀವನದ ದಿಕ್ಕು ಹೇಗಿರಬೇಕು ಎಂಬುದನ್ನು ನೀವೇ ರೂಪಿಸಬಹುದು. ಈ ಎಪಿಸೋಡ್ನಲ್ಲಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಹೊಸ ವಿಚಾರದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.